ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಸುಮಾರು ದಿನ ಆಗಿತ್ತು ವ್ಲಾಗ್ ಮಾಡ್ದೇನೆ. ಸೊ ಇವತ್ತೇನೋ ವೆದರ್ ಕೂಡ ತುಂಬ ಚೆನ್ನಾಗಿದೆ ಈಗ. ಸುಮಾರು ನನಗೆ ಇಷ್ಟ ಆಗುವಂತಹ ಮಂತ್ಸ್ ಅಂದರೆ ಸುಮಾರಾಗಿ ಒಂದು ನವಂಬರಿಂದ ಫೆಬ್ರವರಿ ತನಕ, ಯಾಕೆಂದರೆ ಸ್ವಲ್ಪ ಚಳಿ ಇರತ್ತಲ್ವ. ಯಾಕೆಂದರೆ ನಮ್ಮ ಕೋಸ್ಟಲ್ ರೀಜನಲ್ಲಂತೂ ಸೆಕೆನೇ ಜಾಸ್ತಿ. ಬಟ್ ಈ ಸಲ ಸಖತ್ ಚಳಿ ಬಿದ್ದಿದೆ. ಅದೇ ಮನೇಲಿ ಹೇಳ್ತಾಯಿದ್ರು ಸುಮಾರು ವರ್ಷದ ಮೇಲೆ ಈ ಥರ ಚಳಿ ಬಿದ್ದಿದ್ದು ಅಂತ. ಸೊ ಯಾವತ್ತೂ ಸ್ವೆಟರೆಲ್ಲ ಬೇಕಾಗ್ತಾ ಇರಲಿಲ್ಲ, ಬಟ್ ಈ ಸಲ ಕಪಾಟಲ್ಲಿದ್ದ ಸ್ವೆಟರ್ನೆಲ್ಲ ತಗೊಂಡು ಹಾಕ್ಕೊಳ್ಳೋ ಅಂತ ಚಳಿ ಬಂದಿದೆ. ಸೊ ಇದೇ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಹಾಗೆ ಅಂದ್ಕೊಂಡಿರ್ಬೋದು ನಮ್ಮ ಕಡೆಯವರೆಲ್ಲ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಥವಾ ಒಂದು ಎಂಟು ಗಂಟೆ ತನಕನೂ ಸುಮಾರು ಚಳಿ ಇರುತ್ತೆ, ಹಾಗೆ ರಾತ್ರಿ ಕೂಡ ಹಾಗೆ. ಸೊ ಚೆನ್ನಾಗಿ ಅನಿಸುತ್ತೆ ಈ ಥರ ವೆದರ್. ಇನ್ನು ತಿಂಡಿ ಮಾಡಿ ನಾನು ಬರ್ಫಿ ಒಂದು ರೌಂಡ್ ಅವನಿಗೂ ಹೊರಗೆ ಕರ್ಕೊಂಡು ಬರ್ತೀನಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಸನ್ಲೈಟಲ್ಲಿ ಕೂತ್ಕೊಂಡ್ರೆ ಸ್ವಲ್ಪ ಬೆಚ್ಚಗಾಗುತ್ತೆ. ಹಾಗೆ ಸನ್ಲೈಟಿಗೆ ಎಕ್ಸ್ಪೋಜರ್ ಅಂದರೆ ಎಕ್ಸ್ಪೋಸ್ ಆಗಬೇಕು ಅಂತ ಹೇಳ್ತಾರಲ್ಲ, ಹಾಗಾಗಿ ಒಂದು ಟೆನ್ ಮಿನಿಟ್ಸ್ ಹಾಗೆ ಕೂತ್ಕೊಂಡು ಹೋಗ್ತೀವಿ.
ಸೊ ನಮ್ಮ ಮನೇಲಿ ಗದ್ದೆ ಕೊಯ್ಲೆಲ್ಲ ಮುಗೀತು. ಈ ಸಲ ಯಾವಾಗಿನಕ್ಕಿಂತ ಸ್ವಲ್ಪ ಲೇಟ್ ಆಯಿತು ಆ್ಯಕ್ಚುಲಿ. ಮುಂಚೆ ಎಲ್ಲ ಅಕ್ಟೋಬರ್ ನವಂಬರ್ ಅಂದರೆ ಮುಗ್ದಿರೋದು, ಬಟ್ ಈ ಸಲ ಮಳೆ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ಗದ್ದೆ ಕೊಯ್ಲನ್ನೆಲ್ಲ ಮಾಡಿದ್ದೀವಿ. ಹೀಗೆ ಒಂದು ರೌಂಡ್ ಅವ್ರನ್ನೆಲ್ಲ ಮಾತಾಡ್ಸ್ಕೊ ಬರ್ತೀನಿ.
ಹಾಕುದೇ ವಾಟ್ಸಪ್ಪಿಗಲ್ಲ, ಯೂಟ್ಯೂಬಿಗೆ ಹಾಕೋದು ಈಗ.
ಅಂದರೆ ಈ ಭತ್ತನ ಸಪ್ರೇಟ್ ಮಾಡಬೇಕಾಗತ್ತಲ್ವ, ಈ ಥರ ಹುಲ್ಲು ನಮಗೆ ಮೇವಿಗಾಗತ್ತೆ, ಅಂದರೆ ದನ ಕರು ಇರೋದ್ರಿಂದ ಬೇರೆ ದುಡ್ಡು ಕೊಟ್ಟು ಹುಲ್ಲು ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ, ನಮ್ಮದೇ ಗದ್ದೆಯಿಂದ ಹುಲ್ಲಾಗತ್ತೆ.
ಹಾ, ಚಂದ ಬಂದಿದೆ.
ಮುಂಚೆ ಎಲ್ಲ ಕೈಯಲ್ಲೇ ಸಪ್ರೇಟ್ ಮಾಡ್ತಿದ್ವಿ, ಹಂಗೆ ಮಾಡ್ತಿದ್ರು ಸುಮಾರು ಜನ, ಒಂದು ಹದಿನೈದು ದಿನ ಬೇಕಾಗಿತ್ತು ಎಲ್ಲ ಬಡ್ದು ಸಪ್ರೇಟ್ ಮಾಡೋಕ್ಕೆ.
ಮಾಲತಿ ಸರಿ ಹೇಳ್ಕೊತ. ಅದೇ
ಬಟ್ ಈಗ ಎಲ್ಲ ಮಷಿನರಿ ಬಂದಿರೋದ್ರಿಂದ ಆಲ್ಮೋಸ್ಟ್ ಕೆಲಸ ಈಸಿ ಆಗಿದೆ. ಒಂದು ತ್ರೀ ಫೋರ್ ಡೇಸಲ್ಲೆಲ್ಲ ಮುಗಿದ್ಬಿಡತ್ತೆ.
ಮತ್ತೆ ನೀವೆಲ್ಲ ಫೇಮಸ್ ಆಗೋದು ಬೇಡ,
ಈ ಥರ ಹುಲ್ಲನ್ನು ಈ ಥರ ಚಿಕ್ಕ ಚಿಕ್ಕ ಕಟ್ ಕಟ್ಕೊಂಡು ಮಷಿನಿಗೆ ಕೊಡ್ತೀವಿ, ಭತ್ತ ಸಪ್ರೇಟ್ ಆಗಾಗುತ್ತೆ.
ಹೆಂಗೆ ಹೆಂಗೆ ಕಟ್ತ್ರಿ ಹೇಳಲ್ಲ
ಹಾಗಾಗಿ ವರ್ಕ್ ಕೂಡ ಈಸಿ ಆಗುತ್ತೆ. ಸೊ ಒಂದು ನಾಲ್ಕೈದು ಜನ ಇದ್ದರೆ ಕೆಲಸ ಮುಗಿಯತ್ತೆ ಬೇಗ. ಈಗೀಗ ಎಲ್ಲ ಆ ಥರ ಮಷಿನ್ನೇ ಯೂಸ್ ಮಾಡೋದ್ರಿಂದ ಕೆಲಸ ಕೂಡ ತುಂಬ ಈಸಿ ಆಗುತ್ತೆ. ಆಮೇಲೆ ಈ ಥರ ಒಣಗಿದ ಹುಲ್ಲನ್ನೆಲ್ಲ ನಾವು ಕೊಟ್ಟಿಗೆಯಲ್ಲಿ ಸ್ಟಾಕ್ ಮಾಡಿ ಇಟ್ಕೋತೀವಿ.
ಅಲ್ಲ. ನಾನು ಒಂದು ಫೋಟೋ ಪೋಸ್ಟ್ ಕೊಡಬೇಕು.
ಮಷಿನ್ ಈ ಥರ ಇರುತ್ತೆ. ಅಂದರೆ ಲೋಕಲಲ್ಲಿ ಕೂಡ ರೆಡಿ ಮಾಡ್ತಾರೆ.
ಆ ಮಷಿನ್ ಎಂತ ಮಾಡ್ತು?
ನಾವು ಇದನ್ನು ಬೇರೆಯವ್ರ ಹತ್ರ ರೆಂಟಿಗೆ ಅಂತ ಒಂದು ಟೂ ಡೇಸ್ ಸಲುವಾಗಿ ತೊಗೊಬಂದ್ಕೊಂಡ್ವಿ. ಅಂದರೆ ಸ್ವಲ್ಪ ವೇಟ್ ಇತ್ತು, ಹಾಗಾಗಿ ಟ್ಯಾಕ್ಟ್ರಲ್ಲಿ ತೊಗೊಂಡು ಬಂದ್ಕೊಂಡು ಅದನ್ನು ನಾಲ್ಕೈದು ಜನ ಸೇರಿ ಇಳಿಸ್ತಾ ಇದ್ದಾರೆ.
ಬಂದ್ ರೋಡ್ ಅಲ್ಲಿ ಬಿಟ್ಟಾಕ ಬಿಟ್ಟು ಬಿಡಿ, ಮೈ ಮಾತ್ರ ಮಳೆ ಕಡಿಕೊಂಬರು. ಮೇಲೆ ಹತ್ರ ನೀವು
ಮಷಿನ್ ಅಂದರೆ ಸಿಂಪಲ್ ಆಗೇ ಇದೆ. ಅಂದರೆ ನಾವು ನೆಕ್ಸ್ಟು ಈ ಥರ ಒಂದು ಮಷಿನ್ ಮಾಡಿಟ್ಕೊಳ್ಳೋಣ ಅಂತ ಪ್ಲ್ಯಾನಲ್ಲಿದ್ದೀವಿ. ಯಾಕೆಂದರೆ ಪ್ರತಿ ವರ್ಷ ಗದ್ದೆ ಮಾಡೋದ್ರಿಂದ ನಮ್ಗೆ ಈ ಥರ ಒಂದು ಮಷಿನ್ ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಇದನ್ನು ಭತ್ತನ ಹೇಗೆ ಸಪ್ರೇಟ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಒಂದೊಂದು ಕಟ್ಟನ್ನು ಈ ಥರ ಕೊಟ್ಟರೆ, ಅಂದರೆ ಒಂದು ಮರದ ಇದಕ್ಕೆ ಚಿಕ್ಕ ಚಿಕ್ಕ ಮೊಳೆನ ಹೊಡೆದಿರ್ತಾರೆ. ಸೊ ಅದರಲ್ಲಿ ಈ ಥರ ಫಾಸ್ಟ್ ತಿರುಗೋದ್ರಿಂದ ಈ ಥರ ಇಟ್ಟಾಗ ಭತ್ತ ಸಪ್ರೇಟಾಗಿ ಬೀಳುತ್ತೆ. ಒಂದೆರಡು ಜನ ಈ ಥರ ಮಷಿನಿಗೆ ಹಾಕೋಕ್ಕೆ ಅಂತ ಬೇಕಾಗತ್ತೆ, ಉಳಿದವರೆಲ್ಲ ಕಟ್ಟನ್ನು ಕಟ್ಟಿ ಕೊಡ್ತಾರೆ.
ಹಂಗ ಹಂಗ ಸೌಂಡ್
ಸೊ ಈ ಥರ ನೋಡಿ, ಭತ್ತದ ರಾಶಿ ಬಿದ್ದಿದೆಯಲ್ಲ, ಈ ಥರ ಭತ್ತ ಸಪ್ರೇಟಾಗಿ ಬಿದ್ದುಬಿಡುತ್ತೆ. ನೋಡ್ರಲ್ಲ, ಎಷ್ಟೊಂದು ಈಗ ಮಷಿನ್ ಇರೋದ್ರಿಂದ ರೈತರಿಗೆಲ್ಲ ಎಷ್ಟೊಂದು ಈಸಿ ಆಗಿದೆ ಅಂತ. ಯಾಕೆಂದರೆ ಕೆಲಸಗಾರರ ಕೊರತೆನೂ ಇರೋದ್ರಿಂದ ಸೊ ಈ ಮಷಿನ್ ತುಂಬ ಹೆಲ್ಪ್ ಆಗುತ್ತೆ.
ಹಾ.
ಹಾಗೆಯೇ ಅಡುಗೆ ಮಾಡೋಕ್ಕೂ ಕೂಡ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿಟ್ಕೊಂಡೆ. ಇವತ್ತು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಆಲೂ ಪಾಲಕ್ ರೆಸಿಪಿನ ಹೇಳ್ಕೊಡ್ತೀನಿ. ಏನಿಲ್ಲ, ಇದಕ್ಕೆ ಪಾಲಕ್ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಸಣ್ಣ ಮೆಣಸಿನ್ಕಾಯಿ ಇರುತ್ತಲ್ಲ, ಚಿಟ್ಮೆಣಸು ಅಂತ ಹೇಳ್ತಾರೆ, ಅದನ್ನು ಸ್ವಲ್ಪ ನೀರು ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ ಇಲ್ಲಿ. ಹಾಗೆಯೇ ಅದಕ್ಕೆ ಒಂದು ನಾಲ್ಕರಿಂದ ಐದು, ನಾನು ಸ್ವಲ್ಪ ಜಾಸ್ತಿ ಮಾಡ್ತಿರೋದ್ರಿಂದ ನಾಲ್ಕರಿಂದ ಐದು ಬಟಾಟೆ ಕೂಡ ಈ ರೀತಿ ಸ್ವಲ್ಪ ಮೆತ್ತಗಾಗೋ ತನಕ ಒಂದು ಮೂರು ವಿಷಲ್ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಇನ್ನು ಬಾಣಲೆಗೆ ಒಗ್ಗರಣೆಗೆ ಅಂತ ನಾನಿಲ್ಲಿ ತೆಂಗಿನೆಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ತೆಂಗಿನೆಣ್ಣೆಗೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಹಾಗೆಯೇ ಈರುಳ್ಳಿ, ಹೆಚ್ಚಿರುವಂತಹ ಈರುಳ್ಳಿನ ಹಾಕ್ತಾ ಇದ್ದೀನಿ. ಇದಕ್ಕೆ ಟೊಮ್ಯಾಟೊ ಕೂಡ ತುಂಬ ಜನ ಹಾಕ್ತಾರೆ, ಈರುಳ್ಳಿ ಮತ್ತು ಟೊಮೆಟೊ. ನಾನು ಹುಳಿಗೆ ಲೆಮನ್ ಲಿಂಬು ಹಾಕ್ತಾ ಇದ್ದೀನಿ, ಹಾಗಾಗಿ ಇಲ್ಲಿ ಟೊಮೆಟೊನ ಯೂಸ್ ಮಾಡಿಲ್ಲ. ಸೊ ನೀವು ಇದ್ರ ಜೊತೆ ಈರುಳ್ಳಿ, ಟೊಮ್ಯಾಟೊ, ಆಮೇಲೆ ಗ್ರೀನ್ ಪೀಸ್ ಕೂಡ ತುಂಬ ಜನ ಹಾಕ್ತಾರೆ ಸ್ವಲ್ಪ. ನಾನಿಲ್ಲಿ ಯಾವುದನ್ನು ಹಾಕ್ತಾ ಇಲ್ಲ. ಸೊ ಬಟಾಟೆ ಬೇಯಿಸ್ಕೊಂಡಿರೋದನ್ನು ಈ ಥರ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಬಟಾಟೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡೆ ಈ ಬಟಾಟೆಗೆ. ಆಲ್ಮೋಸ್ಟ್ ಅದು ಮುಂಚೆನೇ ಬೆಂದಿರೋದ್ರಿಂದ ತುಂಬ ಏನು ಇದು ಮಾಡೋದು ಬೇಕಾಗಲ್ಲ. ಸ್ವಲ್ಪ ಹಾಗೇನೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅಂದರೆ ಈರುಳ್ಳಿ ಹಾಕಿರ್ತೀವಲ್ಲ, ಹಾಗೆ ಈರುಳ್ಳಿ ಜೊತೆ ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ತುಂಬ ಜನ ಅದೇ ಗ್ರೀನ್ ಪೀಸ್ ಕೂಡ ಇದ್ರ ಜೊತೆ ಆ್ಯಡ್ ಮಾಡ್ತಾರೆ, ಅಂದರೆ ಈಗ ಸೀಸನ್ ಆಗಿರೋದ್ರಿಂದ. ಸೊ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಹಾಗೆಯೇ ಇಲ್ಲಿ ಪಾಲಕ್ ಸೊಪ್ಪಿನ ಪೇಸ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ಕಾಯಿ ತುರಿ ಹಾಕೋಕ್ಕೆ ಮರ್ತೋಯ್ತು. ಸೊ ಜಸ್ಟ್ ಆ ಸೊಪ್ಪನ್ನು ಇದನ್ನೆಲ್ಲ ಬೇಯಿಸಿಟ್ಕೊಂಡಿದ್ನಲ್ವ, ಹಾಗಾಗಿ ಅದನ್ನಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಾಯಿ ತುರಿ ಹಾಕೋಕ್ಕೆ ಮರ್ತೋಗಿದ್ರಿಂದ ನಾನು ಸಪ್ರೇ ಅಂದರೆ ಇದಷ್ಟೇ ಹಾಗೆ ಹಾಕಿದ್ರೆ ಪ್ಲೇನ್ ಇದ್ದರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಹಾಗಾಗಿ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಕಾಯಿ ತುರಿನ ಸಪ್ರೇಟಾಗಿ ಇಲ್ಲಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಆ ಸೊಪ್ಪಿನ ಬೇಯಿಸಿಟ್ಕೊಂಡಿದ್ದ ಸೊಪ್ಪಿನ ಜೊತೆಗೆ ಕಾಯಿ ಸುಳಿ ಕೂಡ ಬೀಸಿ ಹಾಕ್ಬೋದು. ಸೊ ನನಗೆ ಮರ್ತೋಗಿದ್ರಿಂದ ನಾನು ಇಲ್ಲಿ ಸಪ್ರೇಟಾಗಿ ಈ ಥರ ಒಂದು ಸ್ವಲ್ಪ ಕಾಯಿ ತುರಿ ಬೀಸಿ ಈ ಥರ ಹಾಕ್ತಾ ಇದ್ದೀನಿ. ಸೊ ಕಾಯಿ ತುರಿ ಹಾಕಿದ್ರೇ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪನಾದರೂ ಹಾಕಬೇಕು. ಸೊ ಇದಕ್ಕೆ ಬೇರೆ ಮಸಾಲ ಅಂತ ಏನು ಆ್ಯಕ್ಚುಲಿ ಬೇಕಾಗಲ್ಲ. ಬಟ್ ನಾನು ಒಂದು ಸ್ವಲ್ಪ ಇಲ್ಲಿ ಕಿಚನ್ ಕಿಂಗ್ ಮಸಾಲಾನ ಯೂಶ್ವಲ್ ಆಗಿ ಗರಂ ಮಸಾಲ ಅಥವಾ ಕಿಚನ್ ಕಿಂಗ್ ಮಸಾಲ ಹಾಕ್ತೀನಿ. ಮುಂಚೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ರಿಂದ ಟೇಸ್ಟ್ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಕಿಚನ್ ಕಿಂಗ್ ಮಸಾಲ ನಾನು ಯೂಶ್ವಲಿ ಎಲ್ಲ ಇದಕ್ಕೂ ಬಾಜಿಗೆ ಎಲ್ಲ ಬಳಸೋದು ಕಿಚನ್ ಕಿಂಗ್ ಮಸಾಲ ಒಂದೇ, ಹಾಗಾಗಿ ಅದನ್ನೇ ಒಂದು ಸ್ಪೂನಷ್ಟು ಹಾಕ್ಕೊಂಡೆ. ಸೊ ನನಗೆ ನಮ್ಮ ಮನೇಲಿ ಎಲ್ರಿಗೂ ಆಲೂ ಪಾಲಕ್ ಅಂದರೆ ತುಂಬ ಇಷ್ಟ. ಪಾಲಕ್ ಪನ್ನೀರ್ ಕೂಡ ಇದೇ ರೀತಿಯೇ ಮಾಡಿ ಮಾಡ್ಬೋದು. ಸೊ ಇದು ಅಕ್ಕಿ ರೋಟಿ, ಅಕ್ಕಿ ರೋಟಿ ಜೊತೆಗಂತೂ ಒಳ್ಳೆ ಸಖತ್ ಕಾಂಬಿನೇಷನ್ನು, ಇಲ್ಲ ಚಪಾತಿ ಜೊತೆಗಾದ್ರೂ ತಿನ್ಬೋದು. ನಾವು ಈ ಥರ ಮಧ್ಯಾಹ್ನನೇ ಊಟಕ್ಕೆ ಸ್ವಲ್ಪ ನಂಚ್ಕೊಳ್ಳೋಕೆ ಅಂತ ಮಾಡ್ಕೋತೀವಿ, ಇಲ್ಲಾಂದರೆ ಬೆಳಗ್ಗೆ ದೋಸೆ ಚಪಾತಿ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಗೋಧಿ ರೊಟ್ಟಿ, ದೋಸೆ ಎಲ್ಲದ್ರ ಜೊತೆನೂ ಇದು ಆ್ಯಕ್ಚುಲಿ ಸಖತ್ತಾಗಿರುತ್ತೆ. ಸೊ ಅದು ಮುಂಚೆನೇ ಬೇಯಿಸ್ಕೊಂಡಿರೋದ್ರಿಂದ ತುಂಬ ಏನು ಕುದಿಸೋದು ಬೇಡ, ಒಂದು ಸ್ವಲ್ಪ ಒಂದು ಹದ ಕುದಿ ಬರೋ ತನಕ ಈ ಥರ ತಿರುಗಿಸ್ತಾ ಇರಿ ಅಷ್ಟೇ. ಸೊ ಘಮ ಘಮ ಅಂತ ಆಲೂ ಪಾಲಕ್ ರೆಡಿ ಆಗುತ್ತೆ. ಸೊ ಲಾಸ್ಟಿಗೆ ನಾನು ಇಲ್ಲಿ ಲಿಂಬು ಹಾಕ್ತಾ ಇದ್ದೀನಿ, ಸ್ವಲ್ಪ ಕೂಲ್ ಆದಮೇಲೆ, ಅಂದರೆ ಟೊಮೆಟೊನ ಹಾಕಿಲ್ವಲ್ಲ ಹಾಗಾಗಿ ಲೆಮನನ್ನು ಹಾಕ್ತಾ ಇದ್ದೀನಿ. ಯೂಶ್ವಲಿ ಪಾಲಕಲ್ಲಿ ಐರನ್ ಕಂಟೆಂಟ್ ಇರೋದ್ರಿಂದ ಐರನ್ ಇದ್ರ ಜೊತೆ ಲಿಂಬು ಹಾಕಿದ್ರೆ ಒಳ್ಳೆ ಚೆನ್ನಾಗಿ ಅಬ್ಸಾರ್ಪ್ಷನ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ.
ಇನ್ನು ಇನ್ನೇನು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮುಗಿತಾ ಬಂತು, ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಬಂದೇ ಬಿಡ್ತು. ಸೊ ಈ ಇಯರ್ ಕೂಡ ಚೆನ್ನಾಗಿತ್ತು, ದೇವ್ರ ದಯೆಯಿಂದ ವರ್ಷ ಒಳ್ಳೆಯದಾಗಿ ಕಳೀತು. ಹಾಗೆಯೇ ಮುಂದಿನ ವರ್ಷ ಇನ್ನೂ ಪಾಸಿಟಿವಿಟಿ, ಇನ್ನೂ ಆ ದೇವರು ಎಲ್ರಿಗೂ ಎಲ್ಲನೂ ಅಬಂಡನ್ಸ್ ಆಗಿ ಕೊಡಲಿ ಅಂತ ಪ್ರೇ ಮಾಡ್ತಾ, ಸೊ ಈ ವರ್ಷದ ಲಾಸ್ಟ್ ವ್ಲಾಗ್ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇನ್ನು ಟೂ ಡೇಸ್ ಅಷ್ಟೇ ಇದೆ ನ್ಯೂ ಇಯರಿಗೆ. ಸೊ ಹೊಸ ವರ್ಷಕ್ಕೆ ಮತ್ತೆ ಸಿಗೋಣ. ಇನ್ನೂ ಸಾಕಷ್ಟು ವೆರೈಟಿ ಆಫ್ ವ್ಲಾಗ್ ಒಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್.